ನಮಸ್ತೆ ವೀಕ್ಷಕರೇ, ಇವತ್ತು ಬೆಳಿಗ್ಗೆನೆ ರಂಗಂದು ಒಂದೇ ಹಠ ತುಳಸಿ ಸೊಪ್ಪು ಬೇಕಂತ ಹೇಳಿ, ಹಾಗಾಗಿ ಅವನಿಗೆ ತುಳಸಿ ಸೊಪ್ಪನ್ನ ಕೊಟ್ಟಿದ್ದೇನೆ. ಇವಾಗ ತಿಂತಾ ಇದ್ದಾನೆ ನೋಡಿ. ಇದರ ಜೊತೆಗೆ ಕರಿಯನಿಗೆ ಕೂಡ ಕೊಟ್ಟಿದ್ದೇನೆ. ಆದರೆ ಇಬ್ಬರನ್ನ ಒಟ್ಟಿಗೆ ಬಿಟ್ಟರೆ ಮಾತ್ರ ಜಗಳ ಆಗ್ತದೆ, ಹಾಗಾಗಿ ಒಬ್ರೊಬ್ರಿಗೆ ಸಪ್ರೇಟಾಗಿ ನಾನಿಲ್ಲಿ ಕೊಡ್ತೇನೆ. ಈಗ ಸ್ವಲ್ಪ ತಿಂದ ಮತ್ತೆ ಪುನಃ ಆಟ ಆಡ್ಲಿಕ್ಕೆ ಹೋಗಿದ್ದಾನೆ. ಒಂದು ಕ್ಷಣ ಏನು ಕೂತು ತಿನ್ನೋದಿಲ್ಲ, ಆಟಾಡಿಕೊಂಡೇ ತಿಂತಾ ಇರ್ತಾನೆ. ತಿನ್ನೋದನ್ನ ಬಿಟ್ಟು ನೋಡಿ ಕಸರತ್ ಮಾಡ್ಲಿಕ್ಕೆ ಹೋಗಿದ್ದಾನೆ. ಇವಾಗ ಇನ್ನೊಂದು ರೌಂಡ್ ತಿನ್ಲಿಕ್ಕೆ ಪುನಃ ಬಂದ. ಅಂತೂ ಇವಾಗ ಇವನ ಬ್ರೇಕ್ಫಾಸ್ಟ್ ಮುಗೀತು, ಇನ್ನಂತೂ ತಿನ್ನಲ್ಲ. ಇನ್ನು ಈ ಕರಿಯನ್ ಕತೆ ಕೇಳೋದೇ ಬೇಡ, ಇವನನ್ನ ಬಿಟ್ರೆ ಕೈಗೆ ಸಿಗೋದಿಲ್ಲ. ತಿನ್ಲಿಕ್ಕೆ ಕೊಟ್ಟರು ಕೂಡ ಇವನು ಓಡಿ ಹೋಗ್ತಾ ಇದ್ದಾನೆ. ಇವನಿಗೆ ಏನಿದ್ರು ಕೂಡ ಗೂಡಲ್ಲೇ ತಿನ್ಲಿಕ್ಕೆ ಕೊಡ್ಬೇಕು. ಇನ್ನು ನಮ್ಮ ಚಿನ್ನಿ ಮೇಡಮ್ ನೋಡಿ ಒಳ್ಳೆ ಮಲಗಿದ್ದಾರೆ. ಬೆಳಿಗ್ಗೆ ಚಂದ ತಿಂದಿದ್ದಾಳೆ, ಚಂದ ಮಲಗಿದ್ದಾಳೆ. ಅವಳ ಒಂದು ಫೇವ್ರೆಟ್ ವೆಜಿಟೇಬಲ್ಸ್ ಅಂತ ಹೇಳಿದ್ರೆ ಕ್ಯಾಬೇಜ್. ಇದನ್ನ ಒಂದು ತುಂಡನ ನಾನೀಗ ಹಿಡ್ಕೊಂಡು ಹೋಗ್ತೇನೆ. ಅದನ್ನ ನೋಡಿ ಅವಳು ನನಗೆ ಎಷ್ಟು ಬೈತಾಳೆ ನೋಡಿ, ಕೊಡ್ಬೇಕಂತ ಹೇಳಿ ನೋಡ್ತಾ ಇದ್ದಾಳೆ. ನಾನು ಹಾಕ್ಲಿಲ್ಲ ಅಲ್ಲ, ಆ ಎದ್ಲು ಈಗ ಬೈತಾಳೆ. ಇವಳು ಹೀಗೆಲ್ಲ ಅವತಾರ ಕಟ್ಟುವಾಗ ನನಗೆ ಇನ್ನೂ ಕೂಡ ಪೀಡಿಸ್ಬೇಕಂತ ಮನಸ್ಸಾಗ್ತದೆ. ಆದ್ರೆ ಇವಳು ಡೇಂಜರ್ ಅಂತ ಹೇಳಿದ್ರೆ ಕೈಗೆ ಬಾಯಿ ಹಾಕ್ತಾಳೆ, ಹಾಗಾಗಿ ಅದು ಕೂಡ ನನಗೆ ಭಯ ಆಗ್ತಾ ಉಂಟು. ಎಷ್ಟು ಜೋರಿದ್ದಾಳೆ ಹೇಳಿದ್ರೆ ಇವಳು ತಿನ್ನುದ್ರಲ್ಲಿ ಮಾತ್ರ ನಂಬರ್ ಒನ್. ಇವಳು ಕೂಗುದ್ರೊಳಗೆ ನನ್ನ ಕಿವಿ ಪೊಟ್ಟಾಗ್ತದೆ ಆಯ್ತಾ, ಅದಕ್ಕೆ ಅವಳಿಗೆ ಕೊಟ್ಟೆ ಬಿಡ್ತೇನೆ. ಇವಳು ಬೆಳಿಗ್ಗೆ ಎದ್ದ ತಕ್ಷಣ ಕೇಳುವಂಥದ್ದೇ ಕ್ಯಾಬೇಜ್. ಅದು ಕೊಡ್ಲಿಲ್ಲ ಅಂತ ಹೇಳಿದ್ರೆ ಇಡೀ ದಿನ ಬೊಗಳ್ತಾನೆ ಇರ್ತಾಳೆ. ಇವಳ ಲಿಸ್ಟಲ್ಲಿ ಇದೊಂದೇ ತರಕಾರಿ ಅಲ್ಲ, ಎಲ್ಲ ರೀತಿಯ ತರಕಾರಿಗಳನ್ನ ಇವಳು ಹಸಿಯಾಗಿಯೇ ತಿಂತಾಳೆ. ಇದರ ಅಭ್ಯಾಸ ಬಂದಿರೋದು ಮೊಲಗಳಿಂದ. ಮೊಲ ಏನೆಲ್ಲ ತಿಂತದೆ ನೋಡಿ, ಅದನ್ನೆಲ್ಲ ಕೂಡ ಇವಳು ತಿಂತಾಳೆ. ಮತ್ತೆ ಅದನ್ನ ಅವಳಿಗೆ ಕೊಡ್ಲೇಬೇಕು. ಕೊತ್ತಂಬರಿ ಸೊಪ್ಪಿನಿಂದ ಹಿಡಿದು ಆಲೂಗಡ್ಡೆಯಿಂದ ಹಿಡಿದು ದಾಸವಾಳದ ಹೂವಿನ ತನಕ ಎಲ್ಲವನ್ನ ಕೂಡ ಇವಳು ತಿಂತಾಳೆ.
ಹೋ, ನಾನೇ ನೋಡಲಿಲ್ಲ ನೋಡಿ, ಅಲ್ಲೊಂದು ಸಣ್ಣ ಕ್ಯಾಬೇಜಿನ ಪೀಸ್ ಬಿದ್ದಿದೆ. ಅದನ್ನು ನೋಡಿದ್ಲು, ಕೈಯಲ್ಲಿ ತೆಗಿಲಿಕ್ಕೆ ಆಗ್ತದಾ ಅಂತ ಪ್ರಯತ್ನ ಪಡ್ತಾಳೆ, ಆದರೆ ಅದು ಸೈಡಿಗೆ ಹೋಯ್ತು. ಇನ್ನು ಇದನ್ನು ತೆಗೆದುಕೊಡದಿದ್ದರೆ ಮತ್ತೆ ಇವಳ ಬೊಬ್ಬೆ ಸ್ಟಾರ್ಟ್ ಆಗ್ತದೆ. ಆದರೆ ಸ್ವಲ್ಪ ನನಗೆ ಆಟ ಆಡಿಸುವ ಅಂತ ಮನಸ್ಸಾಗುದು ನೋಡಿದಾಗ. ಮಾಡುದು ನೋಡಿ, ಏನು ಮಾಡಿದ್ರು ತೆಗಿಲಿಕ್ಕೆ ಆಗ್ತಾ ಇಲ್ಲ. ಆಯಿತು, ಇನ್ನು ಅಸ್ತ್ರ ಏನಿದ್ರು ನನಗೆ ಬೈಲಿಕ್ಕೆ, ಅವಳ ಕಿರಿಕಿರಿ ಬೇಡ ಹೇಳಿ ನಾನು ಮತ್ತೆ ತೆಗೆದೇ ಕೊಡುದು. ಆಯಿತು, ಹಾಕು ಅವಳಿಗೆ. ಇನ್ನು ಕೂಡ ಇವಳ ಮುಂದೆ ನಿಂತುಕೊಂಡ್ರೆ ಕೇಳ್ತಾನೆ ಇರ್ತಾಳೆ, ಹಾಗಾಗಿ ಇಲ್ಲಿಂದ ಬೇಗ ಎಸ್ಕೇಪ್ ಆಗಬೇಕು. ಇವರೆಲ್ಲರ ಬಗ್ಗೆ ಹೇಳ್ತಾನೆ ಹೋದ್ರೇನೆ ದಿನಾನೇ ಸಾಕಾಗೋದಿಲ್ಲ. ಹಾಗಾಗಿ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗುವ. ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ನಮ್ಮ ಪೇಜನ್ನು ಕೂಡ ಫಾಲೋ ಮಾಡಿ. ಧನ್ಯವಾದ.